ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ನಮ್ಮ ದೈನಂದಿನ ಜೀವನದಲ್ಲಿ ಧಾರಾಳವಾಗಿ ದಾನ ಮಾಡುವವರನ್ನು ದಾನಶೂರ ಕರ್ಣನೆಂದು, ಮಾತು ಮಾತಿಗೆ ಪ್ರತಿಜ್ಞೆ ಮಾಡುವವನನ್ನು ಭೀಷ್ಮ ಎಂದು, ಅಧಿಕ ಶಕ್ತಿ ಇರುವವನನ್ನು ಬಲಭೀಮ ಎಂದು, ಸತ್ಯ ನ್ಯಾಯ ಧರ್ಮ ಎಂದು ಬದುಕುವವರಿಗೆ ಸತ್ಯ ಹರಿಶ್ಚಂದ್ರನ ಮೊಮ್ಮಗ ಎಂದು, ಅಧಿಕ ಸಂಪತ್ತನ್ನು ಹೊಂದಿರುವವರನ್ನು ಕುಬೇರನ ವಂಶಸ್ಥ ಎಂದು ಹಲವು ಪುರಾಣ ಪುರುಷರೊಂದಿಗೆ ನಾವು ಹೋಲಿಸುತ್ತೇವೆ. ಕುಬೇರ ಈ ಹೆಸರು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತದೆ. ಕಲಿಯುಗದ ತಿಮ್ಮಪ್ಪ ಶ್ರೀನಿವಾಸ ಪದ್ಮಾವತಿಯರ ಕಲ್ಯಾಣಕ್ಕೆ ಸಾಲವನ್ನು ನೀಡಿದಂತಹ ಸಕಲೈಶ್ವರ್ಯ ಸಂಪನ್ನನೇ ಈ ಕುಬೇರ. ಯಶಸ್ಸು, ಅದೃಷ್ಟ ಮತ್ತು ಸಮೃದ್ಧಿಗಾಗಿ ಕುಬೇರನನ್ನು ಪೂಜಿಸಲಾಗುತ್ತದೆ. ವೀಕ್ಷಕರೇ, ಪೌರಾಣಿಕ ಪುರುಷನಾದ ಈ ಕುಬೇರ ಹುಟ್ಟಿದ್ದಾದರೂ ಹೇಗೆ, ಈತನು ಐಶ್ವರ್ಯದ ದೇವರು ಹೇಗಾದ ಎಂಬಿತ್ಯಾದಿ ಕುತೂಹಲ ಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಒಂದೊಂದಾಗಿ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಕುಬೇರ ಯಾರು? ಕುಬೇರ ದೇವತೆಗಳ ಖಜಾಂಚಿ, ಸಂಪತ್ತಿನ ಅಧಿದೇವತೆ. ಈ ಭೂಮಿಯ ಮೇಲಿರುವಂತಹ ಎಲ್ಲ ಖನಿಜ, ಆಭರಣ ಸೇರಿದಂತೆ ಪ್ರತಿ ಆಸ್ತಿಯು ಕುಬೇರನ ಸಂಪತ್ತೇ. ಈ ಕುಬೇರ ನವನಿಧಿಗಳ ಒಡೆಯ. ನವನಿಧಿಗಳೆಂದರೆ ಪದ್ಮ, ಮಹಾಪದ್ಮ, ಶಂಖ, ಮಕರ, ಕಚ್ಚಪ, ಕುಂದ, ಮುಕುಂದ, ನೀಲ, ಕರ್ವ. ಈ ಎಲ್ಲ ಒಂಬತ್ತು ರತ್ನಗಳು ಕುಬೇರನ ಸ್ವಾಧೀನದಲ್ಲಿಯೇ ಇರುತ್ತವೆ. ಅಷ್ಟೇ ಅಲ್ಲದೆ ಈ ಕುಬೇರ ಯಕ್ಷರ ರಾಜ. ಈ ಕುಬೇರನ ಮುಖ್ಯ ನಗರ ಅಲಕಾಪುರಿ. ಹಾಗಾಗಿಯೇ ಕುಬೇರನನ್ನು ಅಲಕಾಧಿಪತಿ, ಅಲಕೇಶ್ವರ ಎಂದೂ ಸಹ ಕರೆಯಲಾಗುತ್ತದೆ. ಹಿಂದೂಗಳಾದ ನಮ್ಮ ನಂಬಿಕೆಯಂತೆ ಎಲ್ಲ ದಿಕ್ಕುಗಳನ್ನು ಕಾಯಲು ಒಬ್ಬೊಬ್ಬ ರಕ್ಷಕರಿರುತ್ತಾರೆ. ಇವರನ್ನೇ ದಿಕ್ಪಾಲಕರು ಎಂದು ಕರೆಯಲಾಗುತ್ತದೆ. ಎಂಟು ದಿಕ್ಕುಗಳನ್ನು ಕಾಯಲು ಎಂಟು ದಿಕ್ಪಾಲಕರಿರುತ್ತಾರೆ. ಇವರನ್ನೇ ಅಷ್ಟದಿಕ್ಪಾಲಕರು ಎಂದು ಕರೆಯಲಾಗುತ್ತದೆ. ಹೀಗೆ ಉತ್ತರ ದಿಕ್ಕಿನ ದಿಕ್ಪಾಲಕ ಈ ಕುಬೇರ. ಸಂಬಂಧದಲ್ಲಿ ನೋಡುವುದಾದರೆ ಈ ಕುಬೇರ ರಾವಣ ಕುಂಭಕರ್ಣರ ಮಲ ಸಹೋದರ. ಈ ಕುಬೇರ ನೋಡಲು ದಪ್ಪ ದೇಹ, ದೊಡ್ಡ ಹೊಟ್ಟೆ, ಚಿನ್ನದ ಮೈಬಣ್ಣವನ್ನು ಹೊಂದಿರುತ್ತಾನೆ. ಈತನ ರೂಪ ಗಣಪತಿಯ ರೂಪವನ್ನೇ ಹೋಲುತ್ತದೆ. ಕೈಯಲ್ಲಿ ಚಿನ್ನದ ನಾಣ್ಯಗಳ ಚೀಲವನ್ನು ಕುಬೇರ ಹೊಂದಿರುತ್ತಾನೆ. ಕುಬೇರ ನರವಾಹನ. ಕುಬೇರನ ಹೆಂಡತಿಯ ಹೆಸರು ವೃದ್ಧಿ ಅಥವಾ ಭದ್ರೆ. ಕುಬೇರನಿಗೆ ಹಲವಾರು ಹೆಸರುಗಳಿವೆ. ಸಂಪತ್ತಿನ ಒಡೆಯನಾದ್ದರಿಂದಲೇ ಈ ಕುಬೇರನನ್ನು ಧನಪತಿ ಅಥವಾ ಧನಾಧೀಪ ಎಂದು ಕರೆಯಲಾಗುತ್ತದೆ. ಯಕ್ಷರಿಗೆ ಅಧಿಪತಿಯಾದ್ದರಿಂದ ಯಕ್ಷೇಶ ಎಂದೂ ಸಹ ಕರೆಯಲಾಗುತ್ತದೆ. ಕುಬೇರನ ಜನ್ಮ ವೃತ್ತಾಂತ.
ಪುಲಸ್ತ್ಯರು ಬ್ರಹ್ಮನ ಮಾನಸಪುತ್ರರು. ಕೃತಯುಗದ ಅಂತ್ಯದಲ್ಲಿ ಮೇರು ಪರ್ವತದ ತಪ್ಪಲಿನಲ್ಲಿ ಅವರು ತಪಸ್ಸನ್ನು ಮಾಡತೊಡಗುತ್ತಾರೆ. ಅವರು ತಪಸ್ಸು ಮಾಡಿಕೊಂಡಿದ್ದಂತಹ ಪ್ರದೇಶ ಬಹಳ ಸುಂದರ ಮತ್ತು ರಮಣೀಯವೂ ಆಗಿರುವುದರಿಂದ ದೇವಕನ್ಯೆಯರು, ನಾಗಕನ್ಯೆಯರು ಮತ್ತು ಋಷಿಕನ್ಯೆಯರೆಲ್ಲ ಅಲ್ಲಿಗೆ ಬಂದು ಮನಸ್ಸು ಇಚ್ಛೆ ಆಟವನ್ನಾಡುತ್ತಾ ಗಲಾಟೆ ಮಾಡುತ್ತಲಿರುತ್ತಾರೆ. ಇದರಿಂದ ಪುಲಸ್ತ್ಯರ ತಪಸ್ಸಿಗೆ ತೊಂದರೆ ಉಂಟಾಗುತ್ತದೆ. ಒಂದೆರಡು ಸಲ ತಾಳ್ಮೆಯಿಂದ ಪುಲಸ್ತ್ಯರು ಆ ಕನ್ಯೆಯರಿಗೆ ಗಲಾಟೆಯನ್ನು ಮಾಡಬಾರದೆಂದು ಬುದ್ಧಿಯನ್ನು ಹೇಳಿದರೂ ಸಹ ಅವರು ಪುಲಸ್ತ್ಯರ ಮಾತನ್ನೇ ಕೇಳುವುದಿಲ್ಲ. ಕೊನೆಗೆ ತಾಳ್ಮೆಯನ್ನು ಕಳೆದುಕೊಂಡಂತಹ ಪುಲಸ್ತ್ಯರು ಒಂದು ವೇಳೆ ಯಾರಾದರೂ ಕನ್ಯೆ ಅಕ್ರಮವಾಗಿ ಆ ಪ್ರದೇಶಕ್ಕೆ ಪ್ರವೇಶವನ್ನು ಮಾಡಿದರೆ ಅವರು ಗರ್ಭಿಣಿಯಾಗುತ್ತಾರೆ ಎಂದು ಶಾಪವನ್ನು ನೀಡುತ್ತಾರೆ. ಈ ಶಾಪದ ವಿಷಯ ಎಲ್ಲರಿಗೂ ಗೊತ್ತಿದ್ದರೂ ಸಹ ತೃಣಬಿಂದು ಮಹರ್ಷಿಗಳ ಪುತ್ರಿಯಾದಂತಹ ಮಾನಿನಿ ಎಂಬಾಕೆಗೆ ಮಾತ್ರ ಈ ಶಾಪದ ವಿಷಯ ತಿಳಿದಿರುವುದಿಲ್ಲ. ಅವಳು ಒಮ್ಮೆ ಪುಲಸ್ತ್ಯರ ಆಶ್ರಮದ ಬಳಿ ಬಂದುದರಿಂದಲೇ ಪುಲಸ್ತ್ಯರ ಶಾಪದ ಪರಿಣಾಮವಾಗಿ ಗರ್ಭವತಿಯಾಗುತ್ತಾಳೆ. ಆಕೆ ಗಾಬರಿಯಾಗಿ ತಂದೆ ತೃಣಬಿಂದು ಮಹರ್ಷಿಗಳಿಗೆ ನಡೆದುದೆಲ್ಲವನ್ನೂ ತಿಳಿಸುತ್ತಾಳೆ. ಪುಲಸ್ತ್ಯರ ಶಾಪದಿಂದಲೇ ಪುತ್ರಿ ಗರ್ಭಿಣಿಯಾಗಿದ್ದಾಳೆ ಎಂದು ತಿಳಿದಂತಹ ತೃಣಬಿಂದು ಮಹರ್ಷಿಗಳು ಪುಲಸ್ತ್ಯರ ಬಳಿ ಬಂದು ನಡೆದುದೆಲ್ಲವನ್ನೂ ತಿಳಿಸಿ ತಮ್ಮ ಪುತ್ರಿಯನ್ನು ಮದುವೆಯಾಗಬೇಕೆಂದು ಬೇಡಿಕೊಳ್ಳುತ್ತಾರೆ. ಪುಲಸ್ತ್ಯರು ಇದಕ್ಕೆ ಸಮ್ಮತಿಸಿ ಆಕೆಯನ್ನು ವಿವಾಹವಾಗುತ್ತಾರೆ. ಇವರಿಗೆ ವಿಶ್ರವಸು ಎಂಬ ಪುತ್ರ ಜನಿಸುತ್ತಾನೆ. ಆತನು ಸದ್ಗುಣಗಳಿಂದ ತುಂಬಿದವನಾಗಿರುತ್ತಾನೆ. ಮುಂದೆ ಈ ವಿಶ್ರವಸುವಿಗೆ ಅನೇಕ ಮಂದಿ ಹೆಂಡತಿಯರು ಮತ್ತು ಹಲವಾರು ಮಂದಿ ಮಕ್ಕಳಾಗುತ್ತಾರೆ. ವಿಶ್ರವಸು ಮತ್ತು ಭಾರದ್ವಾಜ ಋಷಿಗಳ ಪುತ್ರಿಯಾದ ಇಳವೆದೆಯರ ಪುತ್ರರೇ ಕುಬೇರ. ವಿಶ್ರವಸು ಮತ್ತು ಸುಮಾಲಿ ಎಂಬ ರಕ್ಕಸನ ಪುತ್ರಿ ಕೈಕಸೆಗೆ ಜನಿಸಿದವರೇ ರಾವಣ, ಕುಂಭಕರ್ಣ, ಶೂರ್ಪನಖ ಮತ್ತು ವಿಭೀಷಣ. ವಿಶ್ರವಸು ಹಾಗೂ ರಾಕ ಎಂಬ ರಾಕ್ಷಸಿಗೆ ಹುಟ್ಟಿದವರೇ ಖರ ಮತ್ತು ದೂಷಣರೆಂಬ ರಕ್ಕಸರು. ವಿಶ್ರವಸು ಮತ್ತು ಮತ್ತೊಬ್ಬ ಪತ್ನಿಗೆ ಜನಿಸಿದವರೇ ಅಹಿರಾವಣ ಮತ್ತು ಮಹಿರಾವಣ ಎಂಬ ರಕ್ಕಸರು. ಹೀಗೆ ಕುಬೇರ, ರಾವಣ, ಕುಂಭಕರ್ಣ, ಶೂರ್ಪನಖಿ, ವಿಭೀಷಣ, ಖರ, ದೂಷಣ, ಅಹಿರಾವಣ, ಮಹಿರಾವಣ ಇವರೆಲ್ಲರೂ ವಿಶ್ರವಸುವಿನ ಮಕ್ಕಳಾಗಿರುವುದರಿಂದಲೇ ಒಡಹುಟ್ಟಿದವರೇ ಆಗಿರುತ್ತಾರೆ. ಅದರಲ್ಲಿಯೂ ಈ ಕುಬೇರನ ಜನನವಾದ ತಕ್ಷಣ ಇಡೀ ಜಗತ್ತು ಪ್ರಜ್ವಲಿಸುತ್ತದೆಯಂತೆ. ವಿಶ್ರವಸು ಪುತ್ರನಿಗೆ ವೈಶ್ರವಣ ಎಂಬ ಹೆಸರನ್ನಿಡುತ್ತಾನೆ. ವೈಶ್ರವಣ ಎಂದರೆ ದೊಡ್ಡ ಖ್ಯಾತಿ ಎಂದರ್ಥ. ಈ ವೈಶ್ರವಣ ಬೆಳೆದು ದೊಡ್ಡವನಾಗುತ್ತಿದ್ದಂತೆಯೇ ಬ್ರಹ್ಮದೇವರನ್ನು ಕುರಿತು ಘೋರ ತಪಸ್ಸನ್ನಾಚರಿಸುತ್ತಾನೆ. ವೈಶ್ರವಣನ ತಪಸ್ಸಿಗೆ ಮೆಚ್ಚಿದಂತಹ ಬ್ರಹ್ಮದೇವರು ಆತನಿಗೆ ಧನಾಧಿಪತ್ಯವನ್ನು ಮತ್ತು ಉತ್ತರ ದಿಕ್ಕಿನ ಅಧಿಪತ್ಯವನ್ನು ನೀಡಿ ಆಶೀರ್ವದಿಸುತ್ತಾರೆ.
ಹಾಗೆಯೇ ಆತನಿಗೆ ದೇವಾನುದೇವತೆಗಳಿಗೆ ಸಮನಾಗಿ ಓಡಾಡಲು ಪುಷ್ಪಕ ವಿಮಾನವನ್ನು ಸಹ ನೀಡುತ್ತಾರೆ. ತದನಂತರ ವೈಶ್ರವಣನ ಹೆಸರು ಕುಬೇರ ಎಂದು ಪ್ರಸಿದ್ಧಿಯಾಗುತ್ತದೆ. ಅದೇ ಕಾಲಘಟ್ಟದಲ್ಲಿ ದೇವಶಿಲ್ಪಿಗಳಾದ ವಿಶ್ವಕರ್ಮರು ರಾಕ್ಷಸ ಕುಲದವರಿಗಾಗಿಯೇ ದಕ್ಷಿಣ ಸಮುದ್ರ ತೀರದಲ್ಲಿರುವ ತ್ರಿಕೂಟ ಪರ್ವತದ ಮೇಲೆ ದೇವೇಂದ್ರನ ಅಮರಾವತಿಗೆ ಸರಿಸಮಾನವಾದಂತಹ ನಗರವೊಂದನ್ನು ನಿರ್ಮಾಣ ಮಾಡಿಕೊಡುತ್ತಾರೆ. ಅದುವೇ ಲಂಕಾನಗರ. ಆ ಸಮಯಕ್ಕೆ ಸರಿಯಾಗಿ ರಾಕ್ಷಸರು ತಮ್ಮ ಕೆಟ್ಟ ಪ್ರವೃತ್ತಿಯಿಂದಾಗಿಯೇ ಮಹಾವಿಷ್ಣು ದೇವರ ಕೋಪಕ್ಕೆ ಗುರಿಯಾಗಿ ಮಹಾವಿಷ್ಣು ದೇವರಿಂದ ಸೋಲಿಸಲ್ಪಟ್ಟು ಪಾತಾಳ ಲೋಕಕ್ಕೆ ಓಡಿ ಹೋಗಬೇಕಾಗುತ್ತದೆ. ಸುಂದರವಾದ ಲಂಕಾಪಟ್ಟಣ ಖಾಲಿಯಾಗಿ ಉಳಿದಿರುತ್ತದೆ. ಕುಬೇರ ತನ್ನ ತಂದೆ ವಿಶ್ರವಸುವಿನ ಆದೇಶದ ಮೇರೆಗೆ ಲಂಕಾಪಟ್ಟಣಕ್ಕೆ ತೆರಳಿ ಅದರ ರಾಜನಾಗಿ ಬಹಳ ಚೆನ್ನಾಗಿ ಆಡಳಿತವನ್ನು ಮಾಡಿಕೊಂಡಿರುತ್ತಾನೆ. ಲಂಕಾ ನಗರದಲ್ಲಿ ರಾವಣ ರಾಜ್ಯಭಾರ ಮಾಡುವ ಮುನ್ನ ಕುಬೇರ ರಾಜ್ಯಭಾರವನ್ನು ಮಾಡುತ್ತಲಿರುತ್ತಾನೆ. ಆದರೆ ಸ್ವಲ್ಪ ಸಮಯದ ನಂತರ ಕುಬೇರನ ಮಲ ಸಹೋದರನಾದ ರಾವಣನು ಬ್ರಹ್ಮದೇವರಿಂದ ಪಡೆದಂತಹ ವರದಿಂದ ಬಲಶಾಲಿಯಾಗಿ ಕುಬೇರನನ್ನೇ ಸೋಲಿಸಿ ಲಂಕೆಯನ್ನು ಮತ್ತು ಕುಬೇರನ ಪುಷ್ಪಕ ವಿಮಾನವನ್ನು ವಶಪಡಿಸಿಕೊಳ್ಳುತ್ತಾನೆ. ಪುಷ್ಪಕ ವಿಮಾನದ ವೈಶಿಷ್ಟ್ಯತೆ ಎಂದರೆ ಆ ವಿಮಾನದಲ್ಲಿ ಎಷ್ಟೇ ಜನರು ಕೂತರೂ ಮತ್ತೊಬ್ಬ ವ್ಯಕ್ತಿ ಕೂರುವಷ್ಟು ಸ್ಥಳಾವಕಾಶವಿರುತ್ತಿತ್ತಂತೆ. ಅದೇ ಪುಷ್ಪಕ ವಿಮಾನವನ್ನು ಬಳಸಿಯೇ ರಾವಣ ಸೀತಾದೇವಿಯನ್ನು ಅಪಹರಣ ಮಾಡಿದ್ದು. ತದನಂತರ ಕುಬೇರ ಶಿವದೇವರ ಅನುಮತಿಯನ್ನು ಪಡೆದುಕೊಂಡು ಕೈಲಾಸ ಪರ್ವತದ ಬಳಿ ಅಲಕಾಪುರಿ ಎಂಬ ಪಟ್ಟಣವನ್ನು ನಿರ್ಮಿಸಿಕೊಂಡು ಯಕ್ಷರಿಗೆ ಅಧಿಪತಿಯಾಗುತ್ತಾನೆ. ಧನಾಧಿಪತ್ಯ ಮತ್ತು ರಾಜ್ಯಾಧಿಪತ್ಯ ದೊರೆತ ನಂತರವೇ ಕುಬೇರ ತ್ರೈಲೋಕ ಪೂಜ್ಯನಾದನು. ಕುಬೇರ ಮುಂಗುಸಿಯನ್ನು ಕೈಯಲ್ಲಿ ಹಿಡಿದಿರುತ್ತಾನೆ. ಇದರಿಂದಲೇ ಮುಂಗುಸಿಯನ್ನು ಅದೃಷ್ಟದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಕುಬೇರ ಮನುಷ್ಯನ ಮೇಲೆ ಸವಾರಿ ಮಾಡುತ್ತಲಿರುವುದು ಮನುಷ್ಯನನ್ನು ಹಣ, ಸಂಪತ್ತು ಹಾಗೂ ಆಸ್ತಿಗಳು ಗುಲಾಮ ಮಾಡಿಕೊಂಡಿವೆ ಎಂಬುದನ್ನೇ ಸಂಕೇತಿಸುತ್ತವೆ. ಕುಬೇರನನ್ನು ಲಕ್ಷ್ಮೀ ಸಹಿತ ಪೂಜೆಯನ್ನು ಮಾಡಿದರೆ ಕುಬೇರನು ಬೇಗನೆ ಒಲಿದು ಸಂಪತ್ತು, ಆರೋಗ್ಯ ಮತ್ತು ಸರ್ವತೋಮುಖ ಅಭಿವೃದ್ಧಿ ನಮ್ಮದಾಗುತ್ತದೆ. ಕುಬೇರ ಗಾಯತ್ರಿ ಮಂತ್ರ. ಓಂ ಯಕ್ಷರಾಜಾಯ ವಿದ್ಮಹೇ ವೈಶ್ರವಣಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಆತ್ಮೀಯರೇ, ಕುಬೇರನ ಜನ್ಮ ವೃತ್ತಾಂತ, ಆತನ ರೂಪ ಒಳಗೊಂಡಂತೆ ಆತನ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.